ಕೆಲ್ಸದಿಂದ ಆವಾಗಷ್ಟೇ ಮನೆಗೆ ಬಂದ ಪಾಪಯ್ಯ ಜೋಬಲ್ಲಿರುವ ಹಣವನ್ನು ತೆಗೆದು ಟೇಬಲ್ ಮೇಲೆ ಇರುವ ಒಂದು ಡಬ್ಬಿಗೆ ಹಾಕಿ ಸ್ನಾನ ಮಾಡಲು ಹೋದ. ಪಾಪಯ್ಯ ಆ ಕಡೆ ಹೋದ ತಕ್ಷಣ ದುರ್ಗಾ ಬಂದು ಡಬ್ಬಿಯಲ್ಲಿರುವ ಹಣವನ್ನು ಲೆಕ್ಕ ಮಾಡಿದ್ಲು. 200, 400, 600, 1100. ಪರವಾಗಿಲ್ಲ, ಇವತ್ತು ವ್ಯಾಪಾರ ಚೆನ್ನಾಗಾಗಿದೆ ಹಾಗೆ ಅಂತ 200 ರೂಪಾಯಿನ ಡಬ್ಬಿಗೆ ಹಾಕಿ 900 ರೂಪಾಯಿನ ತಗೊಂಡೋದ್ಲು. ಪಾಪಯ್ಯ ಸ್ನಾನ ಮಾಡಿ ಬಂದು ಊಟಕ್ಕೆ ಕೂತ. ದುರ್ಗಾ ಕೂಡ ಬಂದು ಪಕ್ಕದಲ್ಲೇ ಕೂತ್ಕೊಂಡ್ಲು. ಏನ್ರಿ, ಇವತ್ ವ್ಯಾಪಾರ ಚೆನ್ನಾಗಿ ನಡೆದಿದೆ ಅನ್ಸುತ್ತೆ? ಹಾ ಹೌದು, ಹಬ್ಬಗಳಲ್ವಾ, ಅದಕ್ಕೇನೆ ಜನರು ತುಂಬಾ ವಸ್ತುಗಳನ್ನ ತಗೊಂಡ್ರು. ಹೌದು ರೀ, ನೀವು ವಸ್ತುಗಳು ಅಂದಾಗ ಯೋಚನೆ ಆಗ್ತಿದೆ, ನಮಗೂ ಸ್ವಲ್ಪ ವಸ್ತುಗಳು ಬೇಕು, ಊಟ ಮಾಡಿ ತಗೊಂಬನ್ನಿ. ಊಟ ಮಾಡಿದ ತಕ್ಷಣ ಅವನ ಕೈಗೆ ಒಂದು ಚೀಟಿಯನ್ನು ಕೊಟ್ಟು ವಸ್ತುಗಳನ್ನು ತಗೊಂಬರ್ಲು ಹೇಳಿದ್ಲು. ಸಕ್ಕರೆ ಅರ್ಧ ಕೆಜಿ, ಬೆಲ್ಲ 2 ಕೆಜಿ, ಎಣ್ಣೆ 2 ಲೀಟರ್, ಮೈದಾ 3 ಕೆಜಿ, ಗೋಡಂಬಿ, ದ್ರಾಕ್ಷಿ. ಏನ್ ದುರ್ಗಾ, ಏನು ವಿಶೇಷತೆ? ಬೆಳಿಗ್ಗೆ ಪ್ರಸಾದ ಮಾಡ್ಬೇಕು, ಸಂಜೆ ತಿಂಡಿಗಳನ್ನು ಮಾಡ್ಬೇಕು. ವಸ್ತುಗಳನ್ನು ತಗೊಂಬರ್ಲು ಪಾಪಯ್ಯ ಡಬ್ಬಿಯನ್ನು ತೆರೆದು ಹಣವನ್ನು ನೋಡಿದ. ಅದರಲ್ಲಿ ಬರೀ 200 ರೂಪಾಯಿ ಇರೋದನ್ನು ನೋಡಿ, ಏನ್ ದುರ್ಗಾ ಇದು, ಇಷ್ಟೊಂದು ದೊಡ್ಡ ಲಿಸ್ಟು ಕೊಟ್ಟಿದೀಯಾ, ಬರೀ 200 ರೂಪಾಯಿ ಮಾತ್ರ ಕೊಟ್ಟಿದೀಯ, ಸಾಕಾಗುತ್ತಾ? ಯಾಕೆ ರೀ ಸಿಗದಿಲ್ಲ, ಎಣ್ಣೆ ಪ್ಯಾಕೆಟಲ್ಲಿ ತಗೊಂಬೇಡಿ, ಲೂಸಲ್ಲಿ ತಗೊಳ್ಳಿ, ಎಲ್ಲ ಸರಿಯಾಗುತ್ತೆ. ಸಾಕಾಗದಿದ್ರೆ ಏನ್ ಮಾಡೋದು? ಅದೆಲ್ಲ ನನಗ್ ಗೊತ್ತಿಲ್ಲ, ನಾನ್ ಕೇಳಿದ ವಸ್ತುಗಳು ನನಗೆ ಬರ್ಲೇಬೇಕು, ಇಲ್ಲದಿದ್ರೆ ನಾನ್ ನಿಮ್ನ ಸುಮ್ನೆ ಬಿಡ್ತೀನಾ? ಪಾಪಯ್ಯ ನಿಟ್ಟುಸಿರು ಬಿಡುತ್ತಾ ಮನೆಯಿಂದ ಹೊರಗಡೆ ಬಂದ. ಯಾವಾಗ್ಲೂ ವಸ್ತುಗಳನ್ನು ತಗೊಳ್ಳುವ ಅಂಗಡಿಗೆ ಬಂದ. ಆ ಅಂಗಡಿಯ ಮಾಲೀಕ ಸಾಂಬಯ್ಯ ಪಾಪಯ್ಯನನ್ನು ಅಷ್ಟು ದೂರದಲ್ಲಿ ನೋಡಿ ಎದ್ದು ನಿಂತ್ಕೊಂಡು ಮುಖವನ್ನು ತಿರುಗಿಸಿಕೊಂಡ. ಇಲ್ಲಿ ನೋಡು ಪಾಪಯ್ಯ, ಈ ಸಲ ನೀನು ತಗೊಂಬಂದಿರುವ ಹಣಕ್ಕೆ ಮಾತ್ರ ವಸ್ತುಗಳನ್ನ ಕೊಡ್ತೀನಿ, ಸುಮ್ಸುಮ್ನೆ ಸಾಲ ಮಾಡಿ ಹೋಗ್ಬೇಡ. ನೀನೇ ಹಾಗೆ ಹೇಳಿದ್ರೆ ಹೇಗೆ ಸಾಂಬಯ್ಯ? ನಿನ್ನ ಸಾಲ ತೀರಿಸ್ಲಿಕ್ಕೆ ತಾನೇ ನಿನ್ಗೆ ತರಕಾರಿನ ಜಾಸ್ತಿ ಜಾಸ್ತಿ ಕೊಡೋದು. ಒಂದು ವಾರಕ್ಕೆ ನನಗೆ 300 ರೂಪಾಯಿಯಷ್ಟು ತರಕಾರಿ ಕೊಡ್ತೀಯಾ, ಆದ್ರೆ ನೀನು ಒಂದು ವಾರದಲ್ಲಿ 600 ರೂಪಾಯಿ ವಸ್ತುಗಳನ್ನ ತಗೋತೀಯಾ. ತರಕಾರಿಯ ಹಣ ಹೋಗಿ ನೀನು ಇನ್ನೂ ನನಗೆ 200 ರೂಪಾಯಿ ಕೊಡಬೇಕು. ಅದು ಕೊಟ್ಬಿಟ್ಟು ಆಮೇಲೆ ಉಳಿದ ಕೆಲಸವನ್ನು ಮಾಡು. ಸಾಂಬಾ, ನೀನೇ ಹೀಗೆ ಹೇಳಿದ್ರೆ ಯಾರು ನನಗೆ ಇನ್ನೂ ಸಹಾಯ ಮಾಡ್ತಾರೆ? ನೀನಾಗಿ ಹೇಳಿದ್ರೆ ಇಲ್ಲ ಅಂತ ನನ್ನಿಂದ ಹೇಳಕ್ಕಾಗಲ್ಲ. ದಯವಿಟ್ಟು ನೀನು ನನ್ನ ಜೊತೆ ಸಾಲ ಕೇಳಬೇಡ. ನಿನ್ನ ಹೆಂಡ್ತಿ ವಸ್ತುಗಳನ್ನ ತಗೊಂಬಂದಿಲ್ಲ ಅಂತ ಹೆಂಗೆ ಬೈತಾಳೆ, ಹಾಗೆ ತಾನೇ ನನ್ನ ಹೆಂಡ್ತಿ ವಸ್ತುಗಳನ್ನ ಮಾರಿದ್ರೆ ಹಣ ಕೇಳ್ತಾಳೆ, ಹಣ ಕೊಡದಿದ್ರೆ ಅವಳು ನನ್ನ ಸುಮ್ಮನೆ ಬಿಡ್ತಾಳಾ? ಸರಿ ಸರಿ, ಈ 200 ರೂಪಾಯಿಗೆ ಎಷ್ಟು ವಸ್ತುಗಳು ಸಿಗುತ್ತೋ ಅಷ್ಟೇ ಕೊಡು. ಮೊದಲು ಮೈದಾ, ಎಣ್ಣೆ, ಬೆಲ್ಲ ಇದನ್ನ ಮಾತ್ರ ಕೊಡು. ಎಣ್ಣೆ 2 ಲೀಟರ್ 150 ರೂಪಾಯಿ, ಮೈದಾ 30 ರೂಪಾಯಿ, ಬೆಲ್ಲ ಕೂಡ 30 ರೂಪಾಯಿ, ಉಳಿದಿರೋದು 20 ರೂಪಾಯಿ ಮಾತ್ರ. ಆ 20 ರೂಪಾಯಿಗೆ ಏನು ಬೇಕು ಅಂತ ಹೇಳು. ಟೀ ಹುಡಿನ ಕೊಡು. ಹೀಗೆ ವಸ್ತುಗಳನ್ನು ತೆಗೆದುಕೊಂಡು ಪಾಪಯ್ಯ ಮನೆಗೆ ಬಂದ.
ದುರ್ಗಾ ವಸ್ತುಗಳನ್ನು ನೋಡಿ ಮುಖವನ್ನು ತಿರುಗಿಸಿಕೊಂಡ್ಲು. ನನಗೆ ಗೊತ್ತು ರೀ, ನೀವು ಎಲ್ಲ ವಸ್ತುಗಳನ್ನ ತಗೊಂಬರ್ತೀರಾ ಅಂತ. ನೀನೇನೋ ಹಣ ಕೊಡೋದಿಲ್ಲ, ಸಾಂಬಯ್ಯ ಸಾಲ ಕೊಡೋದಿಲ್ಲ, ಇನ್ನು ನಾನು ಏನ್ ಮಾಡೋದು? ಹಾಗಂದ್ರೆ ಈ ವಸ್ತುಗಳನ್ನ ಕಡಿಮೆ ಮಾಡಿ ಉಳಿದ ವಸ್ತುಗಳನ್ನ ಕೂಡ ತಗೊಂಬರ್ಬೋದಾಗಿತ್ತಲ್ವಾ? ಹೌದು, ಈ ವಸ್ತುಗಳನ್ನ ಇಷ್ಟು ತಂದಿದ್ದಕ್ಕೆ ಮುಖ ಹೀಗೆ ಮಾಡ್ಕೊಂಡಿದ್ದೀಯಾ, ಇನ್ನಷ್ಟು ಕಡಿಮೆ ಮಾಡಿದ್ರೆ ಏನ್ ಮಾಡ್ತಿದ್ದೆ? ನೀವು ಚೆನ್ನಾಗಿ ಸಂಪಾದನೆ ಮಾಡಿದ್ರೆ ನಮಗೆ ಇಷ್ಟೊಂದು ಕಷ್ಟ ಬರುತ್ತಾ? ನೀನು ಸ್ವಲ್ಪ ದೊಡ್ಡ ಮನ್ಸು ಮಾಡ್ಕೊಂಡು ನನಗೆ ಹಣ ಕೊಟ್ರೆ ಈ ರೀತಿ ಪ್ರಾಬ್ಲಮ್ ಬರ್ತಿತ್ತಾ? ದುರ್ಗನಿಗೆ ಆ ಮಾತು ಕೇಳಿ ಕೋಪ ಬಂದು ಕೈಯಲ್ಲಿರುವ ಸೌಟನ್ನು ತೆಗೆದು ಬಿಸಾಕಿದ್ಲು. ಸುಮ್ನೆ ಹೇಳ್ದೆ ಕಣೆ ಮಹಾಕಾಳಿಯಮ್ಮ. ಇದೆಲ್ಲ ಸುಮ್ನೆ ಹೇಳದಾ? ಹೋಗಿ ಉಳಿದ ವಸ್ತುಗಳನ್ನ ಕೂಡ ಹೋಗಿ ತಗೊಂಬನ್ನಿ. ವಸ್ತುಗಳನ್ನ ತಗೊಂಬಂದ್ರೆ ಮಾತ್ರ ಇವತ್ತು ಮನೆಯೊಳಗೆ ಸೇರ್ಸೋದು. ಸುಮ್ನೆ ಅಂತ ಹೇಳಿದ್ದು ಸುಮ್ನೆ. ಪಾಪಯ್ಯ ತಲೆ ತಗ್ಗಿಸಿಕೊಂಡು ನಡ್ಕೊಂಡೋಗ್ತಿದ್ದ. ಒಂದು ಟೀ ಅಂಗಡಿಯ ಬಳಿ ಹೋಗಿ ಕೂತು ಟೀಯನ್ನು ಕುಡಿಯಲಾರಂಭಿಸಿದ. ಒಬ್ಬನೇ ಕೂತು ಟೀ ಕುಡಿತಾ ಇರುವಾಗ ಅಲ್ಲಿ ಸಿಂಗಣ್ಣ ಎನ್ನುವ ವ್ಯಕ್ತಿ ಬಂದ. ಟೀ ಮಾಡುವಂತಹ ರಾಜಯ್ಯನಿಗೆ ಹಣ ಕೊಟ್ಟು ಪಾಪಯ್ಯ ಟೀಯನ್ನು ತಂದು ಕೂತ್ಕೊಂಡ. ಏನ್ರಿ, ನೀವು ರಾಜು ಜೊತೆ ಸಾಲ ತಗೊಂಡ್ರಾ? ನೀವು ಬಲೆ ಜೋರು ಮಾತಾಡ್ತಿದ್ದೀರಾ ಕಣ್ರಿ. ನಾನ್ ಯಾಕೆ ಅವ್ರ ಜೊತೆ ಸಾಲ ತಗೋತೀನಿ? ಅವ್ರು ನನಗೆ ಲಾಭವನ್ನು ಸಂಪಾದನೆ ಮಾಡಿ ಕೊಡ್ತಾರೆ. ನಾನು ಅವರ ಕೈಯಿಂದ ಹಣವನ್ನು ಕಟ್ಟಿಸ್ಕೋತೀನಿ, ಆಮೇಲೆ ವಾರಕ್ಕೆ ಅವರಿಗೆ ಲಾಭ ಕೊಡ್ತೀನಿ. ಅಂದ್ರೆ ಸಾಲ ಕೊಟ್ಟಂಗೆ ತಾನೇ? ಅದು ಸಾಲ ಅಲ್ಲ ಕಣ್ರಿ, ಬ್ಯಾಂಕಿನವರು ಮಾಡುವ ಕೆಲಸ ಇವರು ಹೊರಗಿನಿಂದ ಮಾಡ್ತಿದ್ದಾರೆ. ಹಣ ತಗೊಂಡು ಬಡ್ಡಿ ಕಟ್ಟೋದು ಸಾಲ ಮಾಡ್ಕೊಂಡಿರೋರು ತಾನಯ್ಯ. ಅಸಲು ಹಣ ಕೊಡುವ ತನಕ ಬಡ್ಡಿ ಕಟ್ತಾನೇ ಇರಬೇಕು, ಅದೇ ತಾನೇ ನೀವು ಮಾಡುವ ಕೆಲಸ. ಹಾಗೇನೆ ತಿಳ್ಕೊಳ್ಳಿ, ನೀವು ಹೇಳೋದು ಕೂಡ ನಿಜಾನೇ. ನಾನು ನಂಬಿಕೆಯಿಂದ ಹಣ ಕೊಟ್ರೆ ಅವರು ನಂಬಿಕೆಯಿಂದ ಹಣ ಕೊಡ್ತಾರೆ. ಎಷ್ಟು ದಿನದಿಂದ ನೀವು ಈ ಕೆಲಸ ಮಾಡ್ತಿದ್ದೀರಾ? ಅಬ್ಬೋ, ತುಂಬ ವರ್ಷಗಳಿಂದ ಈ ಕೆಲಸ ಮಾಡ್ತಿದ್ದೀನಿ. ಈ ಊರಿಗೆ ಬಂದು ನಾನು 4 ವರ್ಷ ಆಯ್ತು. ಪಾಪಯ್ಯನವರೇ, ಹಣಕ್ಕೋಸ್ಕರ ನಿಮ್ಮ ಹೆಂಡತಿ ಜೊತೆ ಜಗಳ ಮಾಡೋದಿಕ್ಕೆ ನೀವು ಕೂಡ ಇವ್ರ ಜೊತೆ ಹಣ ಕಟ್ಟಿ ಲಾಭ ಸಂಪಾದನೆ ಮಾಡ್ಬೋದು. ನನ್ನ ಜೊತೆ ಅಷ್ಟೊಂದು ಹಣ ಎಲ್ಲಿಂದ ಇದೆ? ನೀವು ಏನ್ ಕೆಲಸ ಮಾಡ್ತಿದ್ದೀರಾ? ನಾನು ತರಕಾರಿಗಳ ವ್ಯಾಪಾರ ಮಾಡ್ತಿದ್ದೀನಿ. ಒಳ್ಳೇದು ಕಣ್ರಿ, ನಾನ್ ಕೂಡ ಆ ಕಡೆ ಬರ್ತೀನಿ. ಒಂದ್ ದಿನಕ್ಕೆ 100 ರೂಪಾಯಿ ಕಟ್ಟಿ ಸಾಕು. ಒಂದು ತಿಂಗಳಿಗೆ ನಾನ್ ನಿಮ್ಗೆ 500 ರೂಪಾಯಿ ಲಾಭ ಕೊಡ್ತೀನಿ. ನೀವು ಸಾಕು ಅಂತ ಹೇಳಿದ ತಕ್ಷಣ ಯಾವ ಕ್ಷಣ ಬೇಕಾದ್ರೂ ನಿಮ್ಮ ಅಸಲು ಹಣವನ್ನು ನಾನ್ ನಿಮಗೆ ಕೊಡ್ತೀನಿ. ಏನು ಅಂತ ಹೇಳ್ತೀರಾ? ಹೌದಲ್ವಾ, ಇದೇನೋ ಕೇಳಲಿಕ್ಕೆ ಚೆನ್ನಾಗಿದೆ. ನಾಳೆಯಿಂದನೇ ಬನ್ನಿ, ನಾನ್ ನಾಳೆಯಿಂದನೇ ಹಣ ಕಟ್ತೀನಿ. ಪಾಪಣ್ಣ ನಂಬಿಕೆಯಿಂದ ಒಂದಿನಕ್ಕೆ 100 ರೂಪಾಯಿ ಸಿಂಗಣ್ಣನ ಬಳಿ ಕಟ್ತಾ ಬಂದ. ಹೀಗೆ ದಿನಗಳು ಕಳೀತಾ ಇತ್ತು. ಸಿಂಗಣ್ಣ ಒಂದು ತಿಂಗಳಿಗೆ 500 ರೂಪಾಯಿ ಹಣವನ್ನು ಕೊಡ್ತಾ ಇದ್ದ. ಹೀಗೆ ಪಾಪಯ್ಯ ಇದೆಲ್ಲ ದುರ್ಗನಿಗೆ ತಿಳಿಯದ ಹಾಗೆ ನೋಡಿಕೊಂಡ. ಹೀಗೆ ಒಂದು ದಿನ ಸಿಂಗಣ್ಣ ಪಾಪಯ್ಯನ ಬಳಿ ಹಣವನ್ನು ತೆಗೆದುಕೊಳ್ಳಲು ಬಂದಾಗ ದುರ್ಗನ ಗೆಳತಿ ಹಾಗೇನೆ ಪಕ್ಕದ ಮನೆ ಸುಜಾತ ತರಕಾರಿ ತಗೊಳ್ಳಿಕ್ಕೆ ಅಲ್ಲಿಗೆ ಬಂದ್ರು. ಪಾಪಯ್ಯ ಹಣವನ್ನು ಕೊಡುವುದನ್ನು ನೋಡಿ, ನಿನ್ನ ಗಂಡ ನಿನಗೆ ಗೊತ್ತಿಲ್ಲದೆ ತುಂಬಾ ದೊಡ್ಡ ಕೆಲಸ ಮಾಡ್ತಿದ್ದಾನೆ. ಏನ್ ಮಾಡಿದ್ರು? ಯಾರಿಗೋ 100 ರೂಪಾಯಿ ಹಣವನ್ನು ದಾನವಾಗಿ ಕೊಡ್ತಾ ಇದ್ದ. 100 ರೂಪಾಯಿನಾ? 100 ರೂಪಾಯಿನ ಯಾಕೆ ಕೊಟ್ರು? ಯಾಕೆ ನೀ ಸುಮ್ಮನೆ ಆದ್ರೂ ಕೊಡ್ಬೇಕು? ಅಷ್ಟೊಂದು ದಾನ ಮಾಡ್ಲಿಕ್ಕೆ ನೀವೇನು ಹಣವಂತ್ರಾ? ಬರ್ಲಿ ಬರ್ಲಿ, ಆ ಮನುಷ್ಯನಿಗೆ ಸಂಜೆ ಮನೆಗ್ ಬರ್ಲಿ, ಮಾಡ್ತೀನಿ. ಹೀಗೆ ದುರ್ಗಾ ಬಾಗಿಲಲ್ಲಿ ಆ ಕಡೆ ಈ ಕಡೆ ನಡೀತಾ ಇದ್ಲು. ಹೀಗೆ ಪಾಪಯ್ಯ ಮನೆಗೆ ಬಂದ. ಬಂದ ತಕ್ಷಣ ರಾಮಾಯಣವನ್ನು ಆರಂಭಿಸ್ಬಿಟ್ಲು. ಎಷ್ಟು ದಿನದಿಂದ ನಡೀತಾ ಇದೆ ಈ ವ್ಯವಹಾರ? ಯಾವ ವ್ಯವಹಾರದ ಬಗ್ಗೆ ಕೇಳ್ತಾ ಇದ್ದೀಯಾ? ಅಂದ್ರೆ ನನಗ್ ಗೊತ್ತಿಲ್ಲದೆ ಎಷ್ಟು ವ್ಯವಹಾರನ ಮಾಡ್ತಿದ್ದೀರಾ? ತರಕಾರಿ ಮಾರದ್ನ ಬಿಟ್ಟು ನಾನು ಬೇರೆ ಏನೂ ಮಾಡಿಲ್ಲ. ಹಾಗಾದ್ರೆ ಆ ಜನಕ್ಕೆ ಯಾಕೆ 100 ರೂಪಾಯಿ ಕೊಟ್ರಿ? ನಾನು ಯಾರಿಗೆ ಕೊಟ್ಟೆ? ಸುಮ್ಮನೆ ಸುಳ್ಳು ಹೇಳ್ಬೇಡಿ, ನಾನೇ ನನ್ನ ಕಣ್ಣಾರೆ ಕಂಡಿದ್ದೀನಿ. ಅಂಗಡಿ ಹತ್ರ ಬಂದಿದ್ದೆ, ಆವಾಗ ನಾನೇ ನೀವು ಹಣ ಕೊಟ್ಟಿದ್ನ ನೋಡಿದ್ದೀನಿ. ಓ, ಅಂದ್ರೆ ನನಗೆ ಗೊತ್ತಿಲ್ಲದೆ ಎಲ್ಲ ಮಾಡ್ಬೋದು ಅಂತ ತಿಳ್ಕೊಂಡಿದ್ದೀರಾ? ಆಗ ಪಾಪಣ್ಣ ತನ್ನ ಮನಸ್ಸಲ್ಲಿ, ಸಿಂಗಯ್ಯನಿಗೆ ಹಣ ಕೊಟ್ಟಿದ್ದು ನೋಡಿದಾಳೆ ಅನ್ಸುತ್ತೆ ದುರ್ಗಾ. ವಿಷಯ ಗೊತ್ತಾದ್ರೆ ಆ 400 ರೂಪಾಯಿ ನನ್ನ ಕೈಯಲ್ಲಿ ಉಳಿಯೋದಿಲ್ಲ, ಪಿಸಿನಾರಿ ಹಾಗೆ ಅಂತ ಮನ್ಸಲ್ಲಿ ಆಲೋಚನೆ ಮಾಡಿ, ಅಯ್ಯೋ ಏನೋ ಅವಸರ ಅಂತ ಕೇಳಿದ್ರು, ಅದಕ್ಕೆ ದಾನ ಮಾಡ್ದೆ. ಹೌದು, ದಾನ ಮಾಡೋದ್ ಕೂಡ ತಪ್ಪಾ? ದಾನ ಅಂದ್ರೆ 1 ರೂಪಾಯಿ 2 ರೂಪಾಯಿ ಅಂತ ಕೊಡ್ತಾರೆ, ಯಾರಾದ್ರೂ 100 ರೂಪಾಯಿ ಕೊಡ್ತಾರಾ? ಮಕ್ಕಳಿರುವವರು ಅವರು, ಪಾಪ ಕುಟುಂಬವನ್ನು ನೋಡ್ಕೋಬೇಕಲ್ವಾ? ಸರಿ, ಇನ್ಮುಂದೆ ಮನೆಗೆ ಸಂಪಾದನೆ ಮಾಡುವ ಹಣವನ್ನು ಸರಿಯಾಗಿ ತಗೊಂಬರ್ಬೇಕು. ದಾನ ಧರ್ಮ ಮಾಡ್ಲಿಕ್ಕೆ ನಾವೇನು ಶ್ರೀಮಂತರಲ್ಲ. ಸರಿ ಕಣೆ. ದುರ್ಗಾ ಆವಾಗ ಬಿಟ್ರೂ ಕೂಡ ಅವಳ ಮನಸ್ಸಲ್ಲಿ ಒಂದು ಸಂದೇಹ ಇದ್ದೇ ಇತ್ತು. ಪಾಪಯ್ಯ ತಪ್ಪಿಸ್ಕೊಂಡೆ ಅಂತ ಸಂತೋಷಪಟ್ಟ. ಹೀಗೆ ಸ್ವಲ್ಪ ದಿನಗಳ ನಂತರ ಪಾಪಯ್ಯ ಅಂಗಡಿಯಲ್ಲಿ ಕೂತಿರುವಾಗ ದೂರದಿಂದಲೇ ಪಾಪಯ್ಯನನ್ನು ನೋಡಿ ಗಮನಿಸ್ತಾ ಇದ್ಲು. ಇದೆಲ್ಲ ತಿಳಿಯದೆ ಸರಿಯಾದ ಅದೇ ಸಮಯಕ್ಕೆ ಸಿಂಗಣ್ಣ ಬಂದು ಹಣವನ್ನು ಕೇಳಿದ. ಆಗ ಪಾಪಯ್ಯ ಅವನಿಗೆ ಹಣವನ್ನು ಕೊಟ್ಟು ಕಳಿಸಿದ. ದುರ್ಗಾ ಸಿಂಗಣ್ಣನ ಹಿಂದೆ ಹೋಗಿ ತಲೆಗೆ ಬಲವಾಗಿ ಹೊಡೆದ್ಲು. ಅಯ್ಯೋ ದೇವ್ರೇ, ಯಾರದು? ಬಿಡ್ರು ನನ್ನ, ಬಿಡಿ. ಅವನ ಎದುರಲ್ಲೇ ನಿಂತಿರುವ ದುರ್ಗಾನ ನೋಡಿ ಅವನು ಶಾಕ್ ಆದ. ಏನೋ ಕಷ್ಟಪಟ್ಟು ಜೀವನ ಮಾಡೋದ್ ಬಿಟ್ಬಿಟ್ಟು ಎಲ್ಲರ ಜೊತೆ ಹೀಗೇನೆ ಕೆಲಸ ಮಾಡಿ ಬದುಕ್ತಾ ಇದ್ದೀಯಾ? ನಾನೆಲ್ಲಿ ತಾಯಿ ಕೇಳ್ದೆ? ಏಯ್ ಮುಚ್ಚು ಬಾಯ್ನ, ನನ್ ಗಂಡ ಪಾಪದವನು ಆದ ಕಾರಣ ನೀನ್ ಕೇಳಿದಾಗೆಲ್ಲ ನಿನಗೆ ದುಡ್ಡು ಕೊಡ್ತಾರೆ. ಇಷ್ಟಕ್ಕೂ ಯಾರಮ್ಮ ಆ ಧರ್ಮಕರ್ತ? ಇನ್ನೊಂದ್ಸಲ ಅಂಗಡಿ ಹತ್ರ ಬಂದ್ರೆ ನಿನ್ ಕಾಲ್ಗೆ ಬೆಂಕಿ ಇಟ್ಟು ಬಿಸಿ ನೀರ್ನ ಕಾಯಿಸಿ ಕುಡಿತೀನಿ ನೋಡು. ಅದಲ್ಲ ತಂಗಿ, ನಾನು ಹೇಳದ್ನ ಮೊದ್ಲು ಕೇಳ್ಕೋ.
ಯಾರೋ ನಿನ್ಗೆ ತಂಗಿ? ಹೀಗೆ ದುರ್ಗಾ ಮತ್ತೆ ಸಿಂಗಣ್ಣನನ್ನು ಒಡೆದು ಅಲ್ಲಿಂದ ಹೊರಟೋದ್ಲು. ಸಿಂಗಣ್ಣ ನಡೆಯಲು ಸಾಧ್ಯವಾಗದೆ ನಿಧಾನವಾಗಿ ನಡೆದುಕೊಂಡು ಅಂಗಡಿಗೆ ಬಂದು ತಲುಪಿದ. ಪಾಪಯ್ಯನಿಗೆ ಇದೆಲ್ಲ ತಿಳಿದೇ ಇಲ್ಲ. 2 ದಿನ ಆದ್ರೂ ಕೂಡ ಸಿಂಗಣ್ಣ ಹಣಕ್ಕೋಸ್ಕರ ಬರ್ಲೇ ಇಲ್ಲ. ಪಾಪ, ಇವಾಗ ಸಿಂಗಣ್ಣನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಬೆಡ್ ಮೇಲೆ ಮಲಗಿದ್ದ. ಅಯ್ಯೋ ಸಿಂಗಣ್ಣ, ಏನಾಯ್ತು? ಆ ವಿಷಯನ ನಿನ್ನ ಹೆಂಡತಿ ಹತ್ರ ಹೋಗಿ ಮೊದ್ಲು ಕೇಳು. ನಾನು ಹೇಳುವ ಮಾತನ್ನು ಕೂಡ ಕೇಳದೆ. ಅಯ್ಯೋ ದೇವ್ರೆ, ನಿನಗೆ ಬಡ್ಡಿ ಮಾತ್ರ ಅಲ್ಲ, ಅಸಲು ಕೂಡ ಕೊಡೋದಿಲ್ಲ. ನೀನು ಏನ್ ಮಾಡ್ತೀಯ ಹೋಗಿ ಮಾಡ್ಕೋ. ಪಾಪಯ್ಯನಿಗೆ ಏನೂ ಅರ್ಥವಾಗಲಿಲ್ಲ. ಮನೆಗೆ ಬಂದು ದುರ್ಗನ ಕೇಳಿದ, ಸಿಂಗಯ್ಯ ಅವರನ್ನು ನೋಡಿದ್ಯಾ? ಸಿಂಗಯ್ಯನ ಯಾರ್ರೀ ಅವರು? ಆದ್ರೆ ಅವರೇನು ನಿನ್ನ ಬಳಿ ಕೇಳಿದ್ರು, ಅವರ ಮೈಯೆಲ್ಲ ಯಾರೋ ಒಡೆದಂಗೆ ಇದೆ. ಆ ಹಣ ತಗೊಂಡು ತಿನ್ನವನು ಮತ್ತೆ ಬಂದ್ಬಿಟ್ನಾ? ಆ ಕೇಳ್ಕೊಳ್ಳುವವನು ಯಾರು? ನೀವು 100-100 ರೂಪಾಯಿ ದಾನ ಮಾಡ್ತೀರಲ್ಲ ಆ ಮನುಷ್ಯ. ನೀನು ಅವನ್ನ ಒಡ್ದಿಲ್ಲ ತಾನೇ? ನಾನೇನು ಒಡ್ದಿಲ್ಲ. ಆ ಬದುಕೊಂಡೆ. ಆ ಕೈಕಾಲು ಮುರಿದಿದ್ದೀನಿ. ಆ ಹೌದು ಕಣ್ರಿ, ಇನ್ನು ಯಾರ ಜೊತೆನೂ ಹೋಗಿ ಸಾಲ ಕೇಳ್ಬಾರ್ದಲ್ವಾ? ದುರ್ಗಾ, ಅವ್ರು ನಮ್ಗೆ ಒಳ್ಳೇದನ್ನೇ ಮಾಡ್ಲಿಕ್ಕೆ ಬಂದವರು ಕಣೇ, ನಾವು ಅವರಿಗೆ ಹಣವನ್ನು ಕೊಡ್ಬೇಕಾಗಿಲ್ಲ ಕಣೇ. ಹೀಗೆ ಪಾಪಯ್ಯ ದುರ್ಗನಿಗೆ ನಿಜವಾದ ವಿಷಯವನ್ನು ಹೇಳಿದ. ಆಗ ದುರ್ಗಾ, ನೀವು ಆ ವಿಷಯನ ನಂಗೆ ಮೊದಲೇ ಹೇಳಿದ್ರೆ ಈ ರೀತಿ ಪರಿಸ್ಥಿತಿ ಬರ್ತಿತ್ತಾ? ನೀನು ಹೀಗೇನೆ ಹೋಗಿ ಎಲ್ಲೇ ಆ ಮನುಷ್ಯನ ಹೊಡಿತೀಯ? ಅವನು ಗಂಡ್ಸು, ಅವನ ಮರ್ಯಾದೆ ಏನಾಗ್ಬೇಕು? ಸರಿ ರೀ, ನಾಳೆ ಹೋಗಿ ಕ್ಷಮೆ ಕೇಳಿ ನಮ್ಮ ಹಣವನ್ನು ನಾವೇ ಇಟ್ಕೊಳ್ಳೋಣ. ಇಷ್ಟೊಂದಾದ್ಮೇಲೆ ಅವನು ಕೊಡ್ತಾನಾ? ಅಯ್ಯೋ, ಅದೇನ್ರಿ ಹಾಗೆ ಹೇಳ್ತಿದ್ದೀರಾ? ಅವರು ಹಣ ಕೊಡುವ ತನಕ ನಾನು ಅವ್ರನ್ನ ಸುಮ್ಮನೆ ಬಿಡ್ತೀನಾ? ಏನ್ ಮಾಡ್ತೀನಿ ಅಂತ ನೋಡಿ. ಹೀಗೆ ಇವರಿಬ್ಬರು ಹೊರಟು ಸಿಂಗಯ್ಯನ ಮನೆಗೆ ಹೋದ್ರು. ಮನೆ ಬೀಗಾಕಿತ್ತು. ಪಕ್ಕದ ಮನೆಯವ್ರನ್ನ ಕೇಳಿದಾಗ ಅವರು ಹೇಳಿದ್ಮೇಲೆ ಗೊತ್ತಾಯ್ತು ಸಿಂಗಣ್ಣ ಮನೆ ಬಿಟ್ಟೇ ಹೋಗಿದ್ದಾನೆ ಅಂತ. ಇನ್ನು ಇದ್ರಲ್ಲಿ ಜಗಳವಾಡ್ಲಿಕ್ಕೆ ಏನಿದೆ? ಇದೆಲ್ಲವೂ ನಿನ್ನಿಂದ ನಿನ್ನಿಂದ ಇಬ್ರು ಒಬ್ರಿಗೊಬ್ರು ಜಗಳವಾಡ್ತಾ ಇದ್ರು. ಅವರು ಏನೇ ಮಾಡಿದ್ರು ಹಣ ವಾಪಸ್ ಬರೋದಿಲ್ಲ ತಾನೇ? ವ್ಯಾಪಾರಿಯಾದ ನರಸಿಂಹ ಮತ್ತು ಅವನ ಬಳಿ ಕೆಲಸ ಮಾಡುವ ಗಿರಿ ಅವರ ಬಳಿ ಬರುವ ಜನರಿಗೆ ಕಷ್ಟ ಕೊಡುತ್ತಾ ಅದರಲ್ಲಿ ಸಂತೋಷ ಪಟ್ಕೊಳ್ತಾ ಇದ್ರು. ಇನ್ನೊಬ್ಬರಿಗೆ ಭಯ ಕೊಡುವುದು ಅಂದರೆ ಅವರಿಗೆ ತುಂಬಾ ಸಂತೋಷ. ಒಂದು ದಿನ ರಸ್ತೆಯಲ್ಲಿ ಹೋಗುವ ವಯಸ್ಸಾದ ಮುದುಕನನ್ನು ನೋಡಿ, ಅಯ್ಯೋ ವಯಸ್ಸಾದವ್ರೇ, ಅಲ್ ನೋಡಿ, ನಿಮ್ಮ ಹಿಂದೆ ಹಾವಿದೆ, ಓಡಿ ಓಡಿ ಓಡಿ. ಹಾಗೆ ಹೇಳಿದ ತಕ್ಷಣ ಆ ವಯಸ್ಸಾದವರು ಹಿಂದೆ ಮುಂದೆ ಆಲೋಚನೆ ಮಾಡದೆ ಅಯ್ಯೋ ಹಾವು ಹಾವು ಅಂತ ಎದ್ದು ಬಿದ್ದು ಓಡಲು ಆರಂಭಿಸಿದ್ರು. ಅವರನ್ನು ನೋಡಿ ನರಸಿಂಹ ಮತ್ತು ಗಿರಿ ನಗಲು ಆರಂಭಿಸಿದ್ರು. ಸೇಟು, ಆ ಜನನ ಹೇಗೆ ಭಯಪಡಿಸ್ಬಿಟ್ರಿ. ಈ ಭಯದಲ್ಲಿ ಆ ಜನ ಇನ್ನು 2 ದಿನಕ್ಕೆ ಹೊರಗಡೆನೆ ಬರೋದಿಲ್ಲ.
ಈ ಜನರು ಯಾಕೆ ಗಿರಿ ಇಷ್ಟೊಂದು ಭಯಪಡ್ತಾ ಇದ್ದಾರೆ? ಹಾವು ಅಂತ ಹೇಳಿದ ತಕ್ಷಣ ಹಿಂದೆ ಮುಂದೆ ಯೋಚನೆ ಮಾಡದೆ ಓಡ್ತಾ ಇದ್ದಾರೆ. ಜೀವದ ಮೇಲೆ ಅಷ್ಟೊಂದು ಭಯ ಸೇಟು ಇವರಿಗೆ. ಹೀಗೆ ಅವರಿಬ್ಬರು ಮಾತಾಡ್ತಾ ಇದ್ರು. ಅದೇ ಊರಲ್ಲಿ ರಾಮಯ್ಯ ಎನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ತುಂಬಾನೇ ಎದುರುಪುಕ್ಲ. ಅವನ ಹೆದರಿಕೆತನನೇ ಅವನಿಗೆ ಅದೃಷ್ಟವನ್ನು ತಂದುಕೊಡ್ತಿತ್ತು. ಈ ವಿಷಯ ಊರಿನ ಜನರಿಗೆ ಕೂಡ ಗೊತ್ತಿತ್ತು. ಒಂದು ದಿನ ರಾಮಯ್ಯ ನರಸಿಂಹನ ಅಂಗಡಿ ಮುಂದೆ ನಡ್ಕೊಂಡು ಹೋಗ್ತಾ ಇದ್ದ. ಅದನ್ನು ನೋಡಿದ ವ್ಯಾಪಾರಿ ನರಸಿಂಹ, ಲೇ ಗಿರಿ, ಈ ರಾಮಯ್ಯ ನಿಜವಾಗ್ಲೂ ಎದುರು ಪುಕ್ಳನ ಅಥವಾ ನಮ್ಮ ಮುಂದೆ ನಾಟಕ ಮಾಡ್ತಾ ಇದ್ದಾನ? ಅಂದ್ರೆ ಹೇಗ ಅವನಿಗೆ ಈ ಭಯದಿಂದ ಅದೃಷ್ಟನೇ ಬರುತ್ತೆ ಅಂತ ಹೇಳ್ತಿದ್ದಾರೆ? ನನಗೂ ಕೂಡ ಅದೇ ಸಂದೇಹ ಸೇಟು. ಹೊರಗಡೆ ಅವನು ನೋಡ್ಲಿಕ್ಕೆ ಗಂಭೀರವಾಗಿ ಇರ್ತಾನೆ, ಆದ್ರೆ ಅವನು ಮಕ್ಕಳಿಗಿಂತ ಕಡೆ. ನಿಜವಾಗ್ಲೂ ಅವನಿಗೆ ಅವನ ಭಯದಿಂದ ಅದೃಷ್ಟ ಬರುತ್ತಾ ಅಂತ ನಾವು ಪರೀಕ್ಷೆ ಮಾಡಿ ನೋಡ್ಲೇಬೇಕು. ಹಾಗಾದ್ರೆ ನಿಮ್ಮ ತಲೆಯಲ್ಲಿ ಏನೋ ಯೋಚನೆ ಬಂದಿರ್ಬೇಕಲ್ವ ಸೇಟು, ಏನು ಅಂತ ಹೇಳಿ ಕೇಳೋಣ. ಹೌದು ಗಿರಿ, ಇವನಿಗೆ ಏನ್ ಮಾಡ್ಬೇಕು ಅಂತ ಒಂದು ಒಳ್ಳೆ ಆಲೋಚನೆ ಇದೆ. ಹೀಗೆ ನರಸಿಂಹಯ್ಯ ಗಿರಿಗೆ ಏನ್ ಮಾಡ್ಬೇಕು ಅಂತ ಎಲ್ಲವನ್ನೂ ಹೇಳಿದ. ಒಂದು ದಿನ ಸಂಜೆ ಸಮಯ, ರಾಮಯ್ಯ ಹೊಲದ ಕೆಲಸವನ್ನು ಮುಗಿಸಿಕೊಂಡು ಮನೆಗೆ ಹೋಗ್ತಾ ಇದ್ದ. ಗಿರಿ ಅವನ ಬೆನ್ನೆ ಹಿಂದೇನೆ ಹೋಗ್ತಾ ಇದ್ದ. ಅಷ್ಟರಲ್ಲೇ ಕತ್ತಲಾಗಿರುವ ಕಾರಣ ರಾಮಯ್ಯ ಬೇಗ ಬೇಗ ಹೋಗ್ತಾ ಇದ್ದ. ಅಯ್ಯೋ, ಇನ್ನು ಸ್ವಲ್ಪ ಹೊತ್ತಾದ್ರೆ ಕತ್ತಲಾಗ್ಬಿಡುತ್ತೆ, ಆಮೇಲೆ ದೆವ್ವ ಎಲ್ಲ ಬಂದ್ಬಿಡುತ್ತೆ, ಬೇಗ ಮನೆಗೆ ಹೋಗ್ಬೇಕು. ಹೀಗೆ ರಾಮಯ್ಯ ಮನಸ್ಸೊಳಗೆ ಭಯಪಟ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾಗ ವ್ಯಾಪಾರಿಯಾದ ಗಿರಿ ಅವನ ಮುಂದೆ ಬಂದು ನಿಂತ. ಏನ್ ರಾಮಯ್ಯ, ಎಲ್ಲಿಗೆ ಹೋಗ್ತಾ ಇದ್ದೀಯಾ? ಈ ಸಮಯದಲ್ಲಿ ಎಲ್ಲಿಗೆ ಹೋಗ್ತೀನಿ ಗಿರಿ, ಮನೆಗೇನೆ. ಏನ್ ಹೇಳು? ಹೊಲದ ಕೆಲ್ಸ ಎಲ್ಲ ಮುಗೀತಾ ರಾಮಯ್ಯ? ಆ, ಎಲ್ಲನೂ ಮುಗೀತು ಗಿರಿ, ನಾನ್ ಬೇಗ ಮನೆಗೆ ಹೋಗ್ಬೇಕು, ಕತ್ತಲಾಗ್ತಾ ಇದೆ. ಹೌದಾ, ಮನೆಗೆ ಯಾಕೆ ಹೋಗ್ತಿದೀಯಾ? ನನ್ ಜೊತೆ ಬಾ. ಏನು, ನಿನ್ ಜೊತೆ ಬರ್ಬೇಕಾ? ನಿನಗೆ ಗೊತ್ತಲ್ವ ಗಿರಿ, ನನಗೆ ಕತ್ತಲಂದ್ರೆ ಭಯ ಅಂತ. ಇವಾಗ ಎಲ್ಲಿಗೂ ನಾನು ಬರೋದಿಲ್ಲ, ನಾನು ಮನೆಗೆ ಹೋಗ್ತೀನಿ. ಹೀಗೆ ಬೇಡಿಕೊಳ್ತಾ ಇದ್ದ. ಆದ್ರೂ ಕೂಡ ಗಿರಿ ಅದನ್ನು ಕೇಳದೆ, ಅಯ್ಯೋ ರಾಮಯ್ಯ, ನಿನಗೆ ಕತ್ತಲಂದ್ರೂ ಭಯ, ಬೆಳಕಂದ್ರೂ ಭಯ, ನಿನ್ನ ಭಯ ನಿನ್ನ ಬಿಟ್ಟು ಹೋಗುತ್ತಾ? ಒಂದು ಸಣ್ಣ ಕೆಲ್ಸ ಇದೆ, ಆ ಕೆಲ್ಸ ಮುಗ್ದ್ಮೇಲೆ ನಾನೇ ನಿನ್ನನ್ನು ಕರ್ಕೊಂಡೋಗಿ ಮನೆಗೆ ಬಿಡ್ತೀನಿ. ನಿಜವಾಗ್ಲೂ ನೀನ್ ಮನೆ ತನಕ ಬಂದು ನನ್ನ ಮನೇಲಿ ಬಿಟ್ಬಿಟ್ಟು ಹೋಗ್ತೀಯ ತಾನೇ? ಖಂಡಿತವಾಗಿ ಹೋಗ್ತೀನಿ ರಾಮಯ್ಯ, ಹಾಗೆ ಅಂತ ಹೇಳಿದ.
ಹೀಗೆ ರಾಮಯ್ಯ ಗಿರಿಯ ಮಾತನ್ನು ನಂಬಿ ಅವನ ಜೊತೆ ಹೋದ. ಗಿರಿ, ಇಷ್ಟಕ್ಕೂ ನಿನಗೆ ನನ್ ಜೊತೆ ಏನ್ ಕೆಲ್ಸ? ಏನಿಲ್ಲ ರಾಮಯ್ಯ, ನಮ್ಮ ನರಸಿಂಹಯ್ಯ ಇದ್ದಾರಲ್ವಾ, ನಿನಗೆ ಏನೋ ಕೆಲ್ಸ ಕೊಡ್ತಾರಂತೆ, ಅದಕ್ಕೆ ಕರ್ಕೊಂಬರಕ್ ಕೇಳಿದ್ರು. ಹೌದಾ, ಏನ್ ಕೆಲ್ಸ ಅಂತೆ? ಏನೋ ನನಗೆ ಗೊತ್ತಿಲ್ಲ, ದೊಡ್ಡ ಕೆಲ್ಸನೇ ಇರ್ಬೇಕು. ಇಂದಿನಿಂದನೇ ನಿನ್ ಕಷ್ಟ ಎಲ್ಲ ದೂರ ಆಗ್ಬೋದು. ಹೌದಾ, ಅಷ್ಟು ದೊಡ್ಡ ಕೆಲ್ಸನ ಗಿರಿ? ಹೀಗೆ ಗಿರಿ ಮಾತನಾಡುತ್ತಾ ರಾಮಯ್ಯನನ್ನು ಉತ್ತರ ದಿಕ್ಕಿನತ್ತ ಇರುವ ಸ್ಮಶಾನದ ಬಳಿ ಕರ್ಕೊಂಬಂದ. ಪಾಪ ರಾಮಯ್ಯ ದೊಡ್ಡ ಕೆಲ್ಸ ಅಂತ ಹೇಳಿದಾಗ ಕತ್ತಲನ್ನು ಕೂಡ ಮರೆತು ಗಿರಿಯ ಜೊತೆಯಲ್ಲಿ ಹೋದ. ಸ್ವಲ್ಪ ದೂರ ಹೋದ ನಂತರ, ಇಲ್ಲಿ ನೋಡು, ಇಲ್ಲೇ ನಿಂತಿರೋ, ನಾನು ಹೋಗಿ ನರಸಿಂಹಯ್ಯನ ಕರ್ಕೊಂಬರ್ತೀನಿ. ಏನು, ನಾನೊಬ್ನೇ ಇರ್ಬೇಕಾ? ಅಯ್ಯೋ, ಒಂದೇ ಕ್ಷಣದಲ್ಲಿ ಬಂದ್ಬಿಡ್ತೀನಿ, ನೀನ್ ಯಾಕಿಷ್ಟೊಂದು ಭಯ ಪಡ್ತಿದ್ದೀಯಾ? ಹೀಗೆ ರಾಮಯ್ಯನನ್ನು ಅಲ್ಲೇ ಬಿಟ್ಟು ಒಂದೇ ಕ್ಷಣದಲ್ಲಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಮಾಯವಾದ. ಗಿರಿ ಹೋದ ತಕ್ಷಣ ರಾಮಯ್ಯ ಸುತ್ತಮುತ್ತ ಇರುವ ಸ್ಮಶಾನವನ್ನು ನೋಡಿ, ಏನಿದು, ಈ ಗಿರಿ ನನ್ನ ಸ್ಮಶಾನಕ್ಕೆ ಕರ್ಕೊಂಬಂದಿದ್ದಾನೆ. ಗಿರಿ, ಗಿರಿ, ಎಲ್ಲೋದೋ? ಹೀಗೆ ಭಯದಿಂದ ಗಿರಿನ ಕರಿತಾ ಇದ್ದ. ದೂರದಲ್ಲಿ ನರಸಿಂಹ ಮತ್ತು ಗಿರಿ ರಾಮಯ್ಯನನ್ನು ನೋಡಿ ನಗ್ತಾ ಇದ್ರು. ಏನೋ ಗಿರಿ, ಈ ರಾಮಯ್ಯ ಇಷ್ಟೊಂದು ಎದುರು ಪುಕ್ಳಾನ? ಇನ್ನು ಸ್ವಲ್ಪೊತ್ತಾದ್ರೆ ಕಿರ್ಚಿ ಕಿರ್ಚಿ ಸತ್ತೋಗ್ತಾನ? ಹೀಗೆ ಇಬ್ಬರು ಮಾತಾಡ್ಕೊಂಡೇ ಇದ್ರು. ರಾಮಯ್ಯನಿಗೆ ಒಂದು ಪಕ್ಷಿ ಶಬ್ದ ಕೇಳಿದ್ರು ಕೂಡ ದೆವ್ವ ಅನ್ಕೊಳ್ತಾ ಇದ್ದ. ಗಿರಿ, ಗಿರಿ, ನಾನು ಹೋಗ್ತೀನಿ. ಹೀಗೆ ಜೋರಾಗಿ ಕರಿತಾ ಇದ್ದಾಗ ಗಿರಿ ಬೇಕು ಅಂತ ಧ್ವನಿಯನ್ನು ಬದಲಾಯಿಸಿ, ಎಲ್ಲಿಗೋ ಹೋಗ್ತಾ ಇದ್ದೀಯಾ? ಇರು, ನಿನ್ಗೆ ಕೆಲ್ಸ ಕೊಡ್ತೀನಿ. ಗಿರಿ ನಿಜವಾಗ್ಲೂ ದೆವ್ವದ ಹಾಗೆ ಮಾತನಾಡಿದ. ಹೀಗೆ ಆ ಶಬ್ದವನ್ನು ಕೇಳಿ ರಾಮಯ್ಯ ಅಲ್ಲಿಂದ ಓಡ್ತಾ ಇದ್ದಾಗ ಕಾಲಿಗೆ ಏನೋ ತಾಗಿ ಕೆಳಗೆ ಬಿದ್ದ. ಹೀಗೆ ರಾಮಯ್ಯ ಕೆಳಗೆ ಬಿದ್ದ ತಕ್ಷಣ ಅವನಿಗೆ ಏನೋ ಪಳಪಳ ಅಂತ ಹೊಳೆಯುವ ವಸ್ತು ಕೈಗೆ ಸಿಕ್ತು. ಅದನ್ನು ತೆಗೆದುಕೊಂಡು ಅಲ್ಲಿಂದ ಓಡಿದ. ಅದನ್ನೆಲ್ಲ ದೂರದಿಂದ ನೋಡ್ತಾ ಇರುವ ಇಬ್ಬರು ಜೋರಾಗಿ ನಗ್ತಾ ಇದ್ರು. ರಾಮಯ್ಯ ಮನೆಗೆ ಹೋದ ನಂತರ ತನಗೆ ದೊರೆತಂತಹ ವಸ್ತು ಏನು ಅಂತ ನೋಡಿದಾಗ ಅದು ಚಿನ್ನವಾಗಿತ್ತು. ಅಯ್ಯೋ, ಇದು ನೋಡಿದ್ರೆ ಚಿನ್ನ ರೀತಿ ಇದೆ, ಇದ್ರಲ್ಲಿ 2 ಪೌನಾದ್ರೂ ಇರ್ಬೋದು ರೀ, ಎಲ್ಲಿಂದ ರೀ ಸಿಕ್ತು ನಿಮ್ಗೆ ಇದು? ಆಗ ರಾಮಯ್ಯ ನಡೆದ ವಿಚಾರವನ್ನು ತನ್ನ ಹೆಂಡತಿ ಜೊತೆ ಹೇಳ್ದ. ಹಾಗಾದ್ರೆ ನಿಮ್ಮ ಎದುರು ಪುಕ್ಲತನದಿಂದ ಮತ್ತೆ ನಿಮ್ಗೆ ಒಳ್ಳೇದೇ ಆಗಿದೆ. ಹೌದೌದು, ಆದ್ರೆ ಆ ವ್ಯಾಪಾರಿ ನರಸಿಂಹಯ್ಯ ಯಾಕೆ ನನ್ನ ಕರೆದ್ರು ಅಂತ ಗೊತ್ತಿಲ್ಲ, ನಾಳೆ ಬೆಳಿಗ್ಗೆನೆ ಹೋಗಿ ಕೇಳ್ತೀನಿ. ಹಾಗೆ ಹೇಳಿ ಮಲಗಿ ನಿದ್ರೆ ಮಾಡ್ದ. ಹೀಗೆ ಬೆಳಿಗ್ಗೆನೆ ನರಸಿಂಹ ಅಯ್ಯನವರನ್ನು ನೋಡಲು ಹೋದ. ಆಗ ಅಲ್ಲಿ ಗಿರಿ ಕೂಡ ಇದ್ದ. ಅಲ್ಲಿ ಅವರಿಬ್ಬರು ರಾತ್ರಿ ನಡೆದ ವಿಚಾರವನ್ನು ಹೇಳಿ ನಗ್ತಾ ಇದ್ರು. ಆ ಸಮಯಕ್ಕೆ ರಾಮಯ್ಯ ಅಲ್ಲಿಗೆ ಹೋದ. ರಾಮಯ್ಯನನ್ನು ನೋಡಿದ ಅವರು ನಗುವುದನ್ನು ನಿಲ್ಲಿಸಿ, ಏನ್ ರಾಮಯ್ಯ, ಇಲ್ಲಿಗ್ ಬಂದಿದೀಯಾ? ಅದೇನಯ್ಯ, ನಿನ್ನೆ ನೀವೇ ತಾನೇ ನನ್ಗೇನೋ ಒಂದು ಕೆಲ್ಸ ಇದೆ ಅಂತ ನನ್ನ ಕರಿಯಕ್ಕೆ ಹೇಳಿದ್ರಂತೆ. ಈ ಗಿರಿ ಕೆಲ್ಸ ಇದೆ ಅಂತ ಹೇಳಿ ನನ್ನ ಸ್ಮಶಾನದಲ್ಲೇ ಬಿಟ್ಟೋಗ್ಬಿಟ್ಟ. ನಾನು ಎಷ್ಟು ಹೆದ್ರಿ ಹೋದೆ ಗೊತ್ತಾ? ಹೌದು, ಏನಯ್ಯ ನನ್ ಜೊತೆ ಇರುವ ಕೆಲ್ಸ? ಹೀಗೆ ರಾಮಯ್ಯ ಹೇಳಿದಾಗ ಅವರಿಬ್ಬರಿಗೂ ರಾಮಯ್ಯನನ್ನು ನೋಡಿ ನಗು ಬಂದ್ರೂ ಕೂಡ ಅದನ್ನು ತಡೆದುಕೊಂಡು, ಅಯ್ಯೋ, ಆ ಕೆಲ್ಸನ ನಿನ್ನೆನೆ ಬೇರೆಯವರಿಗೆ ಕೊಟ್ಟಾಯ್ತು. ಆದ್ರೂ ಗಿರಿ ನಿನ್ನ ಹುಡುಕಿಕೊಂಡು ಅಲ್ಲಿ ಬಂದಾಗ ನೀನೇ ಅಲ್ಲಿ ಇರ್ಲಿಲ್ಲ. ಹೌದು ನರಸಿಂಹಯ್ಯ, ನಿಮ್ಮಂಥ ದೊಡ್ಡ ಮನುಷ್ಯರತ್ರ ಈ ನರಸಿಂಹಯ್ಯನಿಗೆ ಕೆಲಸ ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅನ್ಸುತ್ತೆ. ಅಯ್ಯೋ, ಆ ರೀತಿಯೆಲ್ಲ ಹೇಳ್ಬೇಡಿ, ನಿಮಗೆ ಗೊತ್ತು ತಾನೇ ನನಗೆ ಕತ್ಲಂದ್ರೆ ಭಯ ಅಂತ. ಆದ್ರೂ ನೀವು ನನ್ನ ಸ್ಮಶಾನದಲ್ಲಿ ಬಿಟ್ಟೋದ್ರಿ. ನಿಮಗೋಸ್ಕರ ನಾನು ಎಷ್ಟೊತ್ತು ಕಾಯ್ತಾ ಇದ್ದೆ ಗೊತ್ತಾ? ನೀವೇ ಬರಲೇ ಇಲ್ಲ. ನನಗೆ ದೂರದಿಂದ ದೆವ್ವದ ಶಬ್ದ ಕೇಳಿಸ್ತಾ ಅಷ್ಟೇ, ನಾನು ಅಲ್ಲಿಂದ ಹಿಂದೆ ಮುಂದೆ ನೋಡದೆ ಓಡೇ ಬಿಟ್ಟೆ. ಹೀಗೆ ರಾಮಯ್ಯ ಹೇಳಿದಾಗ ಅವರಿಬ್ಬರು ತನ್ನೊಳಗೆ ತಾನೇ ನಗ್ತಾ ಇದ್ರು. ಅಯ್ಯ, ಯಾಕಯ್ಯ ನಗ್ತಾ ಇದ್ದೀರಾ? <laughs> ಏನಿಲ್ಲ ರಾಮಯ್ಯ, ನೀನ್ ಇಷ್ಟೊಂದು ಎದುರು ಪುಕ್ಳನಾಗಿದ್ರೆ ಹೇಗೆ ಹೇಳು? ನಿನ್ನ ಎದುರು ಪುಕ್ಳತನದಿಂದ ಒಳ್ಳೆ ಕೆಲ್ಸನೇ ಬಿಟ್ಬಿಟ್ಟೆ, ಏನಂತೀಯ? ಅಯ್ಯೋ ಹೌದಾ ಅಯ್ಯ, ಇನ್ನೇನ್ ಮಾಡೋದು, ಪರವಾಗಿಲ್ಲ. ಅದೇನು ರಾಮಯ್ಯ, ಒಳ್ಳೆ ಕೆಲ್ಸ ಹೋಯ್ತು ಅಂತ ಹೇಳಿದ್ರೆ ಪರವಾಗಿಲ್ಲ ಅಂತ ಹೇಳ್ತಾ ಇದ್ದೀಯಾ? ಅಯ್ಯ, ಈ ಗಿರಿ ನನ್ನ ಸ್ಮಶಾನದಲ್ಲಿ ಬಿಟ್ಟು ಹೋಗಿದ್ರಿಂದ ನನಗೆ ಒಳ್ಳೇದೇ ನಡೀತು. ಹಾಗೆ ಹೇಳಿದ ರಾಮಯ್ಯ. ಅವನ ಮಾತನ್ನು ಕೇಳಿ ಇಬ್ಬರು ಆಶ್ಚರ್ಯಪಟ್ರು. ಅದೇನು ರಾಮಯ್ಯ, ನಿನ್ನ ಸ್ಮಶಾನದಲ್ಲಿ ಬಿಟ್ಟು ಹೋದ ಕಾರಣ ಒಳ್ಳೇದು ನಡೀತಾ? ನನಗೆ ಏನೂ ಅರ್ಥ ಆಗ್ತಿಲ್ಲ. ಅಯ್ಯ, ನಿನ್ನೆ ಈ ಗಿರಿ ನನ್ನ ಸ್ಮಶಾನದಲ್ಲಿ ಒಬ್ನೇ ಬಿಟ್ಟೋಗ್ಬಿಟ್ನಾ? ಆವಾಗ ನನಗೆ ದೆವ್ವದ ಶಬ್ದ ಕೇಳಿಸ್ತು. ನಾನು ತುಂಬ ಎದ್ರಿ ಹೋಗಿ ಅಲ್ಲಿಂದ ಓಡಲು ಆರಂಭಿಸಿದೆ. ಆಗ ನಾನು ಕೆಳಗೆ ಬಿದ್ಬಿಟ್ಟೆ. ಆಗ ನನಗೆ ಅಲ್ಲಿ ಚಿನ್ನ ಸಿಕ್ತು. ಅದನ್ನ ಮಾರ್ಲಿಕ್ಕೆ ಪಟ್ಟಣಕ್ಕೆ ಹೋಗ್ತಿದ್ದೀನಿ. ಹಾಗೆ ಅಂತ ಹೇಳಿದ ರಾಮಯ್ಯ. ಆ ಮಾತನ್ನು ಕೇಳಿ ನರಸಿಂಹ ಗಿರಿ ಒಬ್ಬರಿಗೊಬ್ಬರು ನೋಡಿಕೊಂಡ್ರು. ರಾಮಯ್ಯ ಸಂತೋಷದಿಂದ ಅಲ್ಲಿಂದ ಹೊರಟ. ಲೇ ಗಿರಿ, ಈ ಎದುರು ಪುಕ್ಲ ನಿಜವಾಗ್ಲೂ ಅದೃಷ್ಟವಂತನೇ ಕಣೋ. ಇಲ್ಲದಿದ್ರೆ ಸ್ಮಶಾನದಲ್ಲಿ ಅವನಿಗೆ ಹೇಗೆ ಬಂಗಾರ ಸಿಗುತ್ತೆ ಹೇಳು? ಹಾಗೆ ಹೇಳಿದ್ರು. ರಾಮಯ್ಯ ಆ ಚಿನ್ನವನ್ನು ಮಾರಿ ಸ್ವಲ್ಪ ಜಾಗವನ್ನು ತೆಗೆದುಕೊಂಡು ಸಾಲವನ್ನೆಲ್ಲ ತೀರಿಸಿದ.